ಇಲ್ಲಿ ಯಾರನ್ನಾದ್ರೂ ಒಬ್ಬ ಅಮಾಯಕನನ್ನ ಗುರಿ ಮಾಡಬೇಕಿತ್ತು, ಅದಕ್ಕೋಸ್ಕರ ಸಂತೋಷ್ ರಾವ್ನನ್ನ ಈ ಕೇಸ್ನಲ್ಲಿ ಸಿಕ್ಕಿಸಿ ಹಾಕಿದ್ದಾರೆ ಅಂತ ಹೇಳ್ತಾರೆ.
ನೋಡಿ, ಸಂತೋಷ್ ರಾವ್ ಅಮಾಯಕ ಅಂತ ಹೇಳಿದವರು ಯಾರು? ಮುಖ್ಯವಾಗಿ
ಹ್ಮ್
ಸಂತೋಷ್ ರಾವ್ ಅಮಾಯಕ ಅಂತ ಹೇಳಿದವರು ಯಾರು? ಸೂರ್ಯಗಾಗಿ ಹೇಳಬೇಕಾದವರು ಅವರ ಮನೆಯವರು ಹೇಳಬೇಕು,
ಹ್ಮ್
ಏನಿಲ್ಲ,
ಅವನಿಗೆ ಅಂತ ಹೇಳಿದ್ರೆ ಯಾರು ಅನ್ಯಾಯ ಮಾಡ್ಲಿಕ್ಕೆ ಬಾರ್ದು ಅಷ್ಟೇ.
ಅನ್ಯಾಯ ಮಾಡಬಾರ್ದು, ನ್ಯಾಯವಾಗಿ ಇಟ್ಕೋಬೇಕು.
ಹೌದು, ನ್ಯಾಯವಾಗಿರ್ಬೇಕು.
ಅನ್ಯಾಯ ಮಾಡಬಾರ್ದು, ನ್ಯಾಯವಾಗಿರ್ಬೇಕು.
ನ್ಯಾಯವಾಗಿರ್ಬೇಕು.
ಅಂತ ವ್ಯಕ್ತಿಯೊಬ್ಬ ಇಂಥದ್ದೊಂದು ಅನ್ಯಾಯ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಅನ್ಸ್ತದೆ ನಿಮ್ಗೆ? 100ಕ್ಕೆ 100 ಸಾಧ್ಯ ಇಲ್ಲ. ಹೆಣ್ಣು ಮಕ್ಕಳ ಬಗ್ಗೆ ಅವರಿಗಿದ್ದ ಅಭಿಪ್ರಾಯಗಳು?
ಅಲ್ಲಿ ಕಾರ್ಕಳದಲ್ಲಿ ಹೋಗಿ ನಮ್ಮ ಮನೆ ಹತ್ರ, ನಾವಿದ್ದ ಮನೆ ಹತ್ರ ಹೋಗಿ ಕೇಳಿ ಅವನು ಹೇಗೆ ಹೋಗ್ತಿದ್ದ, ಹೇಗೆ ಬರ್ತಿದ್ದ. ಒಂದು ಹೆಣ್ಮಗಳು ಶಿಸ್ತಲ್ಲಿ ಬರ್ತಿದ್ದ.
ಅಷ್ಟು ಶಿಸ್ತಿನಲ್ಲಿ ಹೋಗ್ತಿದ್ರು, ಅಷ್ಟು ಶಿಸ್ತಿನಲ್ಲಿ.
ತಲೆ ಒಂದು ಹೆಣ್ಣು ಮಕ್ಕಳು ಬರ್ತಾನೆ, ತಲೆ ಕೆಳಗೆ ಹಾಕೊಂಡು ಹೋಗ್ತಾನೆ, ಅವ್ರು ಹೋದ್ಮೇಲೆ ತಲೆ ಎತ್ತಿದ ಅಂತ ಹುಡುಗ ಅವನು. ಹೋಗಿ ಬೇಕಾದ್ರೆ ಕೇಳಿ, ನಾನೇನು ಸುಳ್ಳು ಹೇಳ್ತಾ ಇರುವಂಥದ್ದಲ್ಲ.
ಅಲ್ಲ, ಸುಳ್ಳು ಹೇಳೋ ಪ್ರಶ್ನೆ ಅಲ್ಲ.
ಹೌದು
ಈಗ ಅಂದ್ರೆ ಈಗ ನೂರಾರು ಜನ ನೂರಾರು ರೀತಿಯಲ್ಲಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದಕ್ಕೆ ಸತ್ಯವನ್ನು ಹುಡುಕುವಂತ ಪ್ರಯತ್ನ.
ಹೌದು, ಮಾತಾಡ್ತಾ ಇದ್ದಾರೆ. ಹೌದು ಹೌದು, ಸರಿ.
ಅವರಲ್ಲ.
ಹ್ಮ್
ಸಂತೋಷ್ ರಾವ್ನನ್ನ ಹೆತ್ತು ಹೊತ್ತು ಸುಮಾರು 36 ವರ್ಷಗಳ ಕಾಲ ಅವನನ್ನು ನೋಡಿಕೊಂಡವರು ಅವನ ಮನೆಯವರು,
ಹ್ಮ್ ಹ್ಮ್
ಅವನಿಗೆ ವಿದ್ಯೆ ಕೊಟ್ಟವರು ಮನೆಯವರು.
ಹ್ಮ್
ಅವನು ಕರಾಟೆ ಬ್ಲ್ಯಾಕ್ ಬೆಲ್ಟ್ ಆಗಿ ಇದು ಮಾಡಿ ಕಾರ್ಕಳದಲ್ಲಿ ಕರಾಟೆ ಕ್ಲಾಸ್ ಮಾಡಿ ಅವನಿಗೆ ಮಾನಸಿಕವಾಗಿ ತೊಂದರೆ ಆದಾಗ ಅವನಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಎಲ್ಲ ಮಾಡಿದವರು ಮನೆಯವರೇ ಹೊರತು ಸೌಜನ್ಯ ಹೆತ್ತವರು ಅಲ್ಲ, ಸೌಜನ್ಯ ಪರ ಹೋರಾಟಗಾರರು ಅಲ್ಲ.
ಹ್ಮ್ ಹ್ಮ್ ಅವ್ರ ಮನೆಯವ್ರು ಹೇಳಿಲ್ವಾ?
ಆದರೆ ಸಂತೋಷ್ ರಾವ್ರನ್ನು ಆರೋಪಿ ಅಂತೇಳಿ ಪೊಲೀಸರು ಫಿಕ್ಸ್ ಮಾಡಿದ ನಂತರ ಸಂತೋಷ್ ರಾವ್ ಪರ ಅವನ ಮನೆಯವರೇ ಬರಲಿಲ್ಲ.
ಹ್ಮ್ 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 ಹ್ಮ್
ನಿನ್ಗೆ ಒಳ್ಳೇದಾಗ್ತದೆ, ನಿನಗೆ ಒಳ್ಳೇದಾಗ್ತದೆ ನಿನಗೆ.
ಯಾವ ದಿನ ಅಂತೇಳಿ ಗೊತ್ತಿಲ್ಲ.
ಹಾ,
ಪೊಲೀಸ್ನವರು ಬಂದರು, ಫೋನು ಅಲ್ಲ, ಪೊಲೀಸ್ನವರು ಮನೆಗೆ ಬಂದರು, ಅಪ್ಪನ ಹತ್ರ ಹೇಳಿದ್ರು ಹೀಗೆ, ನಾನು ಸಹ ಮನೆಯಲ್ಲಿದ್ದೆ, ನಮಗೆ ಗೊತ್ತಿಲ್ಲ.
ನಿಮ್ಗೆ ಫೋನ್ ಮಾಡಿದ್ರು, ಅಲ್ಲಿ ಯಾವ ದಿನ ಏನ್ ಮಾಡಿದ್ರು ನಿಮ್ಗೆ ಗೊತ್ತಿಲ್ಲ.
ಕರ್ಕೊಂಡು ಹೋದ್ರು ಅಪ್ಪನನ್ನು ಮತ್ತೆ ಚಿಕ್ಕಪ್ಪನನ್ನು.
ಅಪ್ಪ ಮತ್ತೆ ಚಿಕ್ಕಪ್ಪನನ್ನು ಕರ್ಕೊಂಡು ಹೋದ್ರು.
ಹಾಂ, ಕರ್ಕೊಂಡು ಹೋದ್ರು.
ಏನಂತ ಹೇಳಿದ್ರು ಬಂದಾಗ?
ನಿಮ್ಮ ಮಗಲ್ಲಿ ಅರೆಸ್ಟ್ ಆಗಿದ್ದಾನೆ, ಯಾವುದೊಂದು ಕೇಸಲ್ಲಿದ್ದಾನೆ, ಅದು ಎಂತ ಅಂತೇಳಿ ನೀವು ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ರು.
ಅಲ್ಲಿ ಹೋದಾಗ ಏನಾಯ್ತು?
ಅಲ್ಲಿ ಹೋದಾಗ ಏನು, ಇವನು ರೇಪ್ ಮಾಡಿದ್ದಾನೆ, ರೇಪ್ ಕೇಸಲ್ಲಿ ಈಗ ಸಿಕ್ಕಿ ಬಿದ್ದಿದ್ದಾನೆ, ಹಾಗೆ ಹೀಗೆ ಇವನೇ ಮಾಡಿದ ಅಂತೇಳಿ ಮಾಡಿದ್ದಾನೆ, ಹಾಗೆ ಹೀಗೆ ಅಂತ ಹೇಳಿದ್ರು.
ಹಾ ಹ್ಮ್ ಹಾ
ಇಲ್ಲ, ನನ್ನ ಮಗ ಮಾಡಲಿಲ್ಲ, ನನ್ನ ಮಗ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನನ್ನ ಅಪ್ಪ ಹೇಳಿದ್ರು. ಇಲ್ಲ, ಅವನು ಮಾಡಿದ್ದಾನೆ.
ಹ್ಮ್
ಈಗ ಅಪ್ಪನ ಎದುರು ಹೊಡಿಲಿಕ್ಕೆ ಶುರು ಮಾಡಿದ್ದಾರೆ.
ಸಹೋದರನನ್ನು ಪೊಲೀಸರು ಠಾಣೆಗೆ ಕರೆಸಿದ್ದು ಸಂಜಯ್ ರಾವ್ನನ್ನು, ಯಾಕಂದ್ರೆ ಐಡೆಂಟಿಫಿಕೇಶನ್ ಬೇಕಿತ್ತಲ್ಲ.
ಹ್ಮ್ ಹೌದು.
ಒಬ್ಬ ಆರೋಪಿ ಅಂತ ಹೇಳಿದ ಕೂಡಲೇ ಪೊಲೀಸರಿಗೆ ಅವನ ಐಡೆಂಟಿಫಿಕೇಶನ್ ಮುಖ್ಯ, ಇವನೇ ಆರೋಪಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಆದರೆ ಅವನು ಹೇಳಿದನು ಇವರು ಕ್ರಾಸ್ ವೆರಿಫಿಕೇಶನ್ ಮಾಡಬೇಕು.
ಹೌದು.
ಅವ ಹೇಳಿದ ನನ್ನ ಸಂತೋಷ್ ರಾವ್ ನನ್ನ ತಂದೆ ಇಂಥವರು, ತಾಯಿ PWDಯಲ್ಲಿ ಎಂಪ್ಲಾಯ್ ಆಗಿದ್ದವರು, ನನ್ನ ಅಣ್ಣ ಇಂಥವರೆಲ್ಲ ಹೇಳ್ತಾನೆ ಅವ.
ಹ್ಮ್ ಹೌದು.
ಆದರೆ ಅದನ್ನು ಕನ್ಫರ್ಮ್ ಮಾಡಬೇಕಲ್ಲ ಪೊಲೀಸರು, ಇವ ಹೇಳಿದ್ದು ಸರಿಯಾ ತಪ್ಪಾ ಅಂತ ಹೇಳಿ.
ಹ್ಮ್ ಹ್ಮ್
ಈ ಪೊಲೀಸರು ಒಬ್ಬ ಅಪರಾಧಿಯ ಹಿನ್ನೆಲೆಯನ್ನು ತನಿಖೆ ಮಾಡದಿದ್ದರೆ ಕೆಲವು ಅಲೈಸ್ಗಳು ಹುಟ್ಟಿಕೊಳ್ಳುವುದು ಹಾಗೆ.
ಈಗ ಅಪ್ಪನ ಎದುರಿಗೆ ಹೊಡಿಲಿಕ್ಕೆ ಶುರು ಮಾಡಿದ್ದಾರೆ. ಹೊಡಿತಾ ಇದ್ರು. ಹೊಡಿಬೇಡಿ, ಅವ್ನು ಮಾಡಲಿಲ್ಲ, ಅವ್ನು ಅಂತ ಹುಡುಗ ಅಲ್ಲ ಅಂತ ಹೇಳಿದ್ರು ಸಮೇತ ಅವ್ರು ಕೇಳಲಿಲ್ಲ.
ಅಲ್ಲ, ತಂದೆ ತಾಯಿಗಳ ಕಣ್ಣ ತಂದೆ ಮತ್ತೆ ಚಿಕ್ಕಪ್ಪನ ಕಣ್ಣ ಮುಂದೆನೆ ಹೊಡಿತಾ ಇದ್ರು.
ನಾನು ಕಣ್ಣ ಮುಂದೆ ಹೊಡಿತಾ ಇದ್ರು. ಅಪ್ಪ ಹೇಳಿದ್ರು ಹಾಗೆ, ನನ್ನ ಎದುರಿಗೆ ಹೊಡಿತಾ ಇದ್ರು ಮಾರಾಯ, ನನಗೆ ನೋಡ್ಲಿಕ್ಕೆ ಆಗುದಿಲ್ಲ, ಒಪ್ಪಿಗೆ ಒಪ್ಪಿಗೆ. ಅವನು ಹೇಳ್ತಾನೆ ನನಗೆ ವಿಷಯನೇ ಗೊತ್ತಿಲ್ಲ ಅಂತ ಹೇಳ್ತಿದ್ದಾನೆ.
ನೋಡಿಂತೆ ಕ್ರಿಮಿನಲ್ ಹೆಸರಿನ ಹಿಂದೆ ಹೇಗಿರ್ತದೆ ಅಂತೇಳಿ, ರವಿ ಅಲಿಯಾಸು ಸುರೇಂದ್ರ ಅಲಿಯಾಸು ನಾಗೇಂದ್ರ ಈ ರೀತಿಯೆಲ್ಲ ಇರ್ತದೆ.
ಅಲಿಯ ಇರ್ತದೆ.
ಇದು ಮೂರು ಮೂರು ಪೊಲೀಸ್ ಸ್ಟೇಷನಲ್ಲಿ ಮೂರು ಮೂರು ಹೆಸರು ಹೇಳುವುದವ.
ಹಾ,
ಆಗ ಪೊಲೀಸರು ಏನು ಮಾಡ್ತಾರೆ, ಓ ಮೊದಲು ಅವನು ರವಿ ಅಂತ ಹೇಳಿದ್ದಾನೆ, ಕನ್ಫರ್ಮ್ ಮಾಡುವಾಗ ಅವನ ಹೆಸರು ನಾಗೇಂದ್ರ, ಆ ರವಿ ಅಲ್ಲ ಹೆಸರು ನಾಗೇಂದ್ರ,
ಓ, ಶೃಂಗೇರಿಯಲ್ಲಿ ಸಂತೋಷ್ ರವಿ ಅಂತ.
ಇವ ರವಿ, ಇವ ರವಿ,
ಹಾ,
ಸ್ವಲ್ಪ ದೊಡ್ಡವನಾದ್ರೆ ಕರಾಟೆಗೆ ಸೇರಿದ.
ಕರಾಟೆಗೆ ಸೇರಿದ್ದು, ಬ್ಲ್ಯಾಕ್ ಬೆಲ್ಟ್ ಅಂತ ಹೇಳ್ತೀವಿ ಅಲ್ವಾ?
ಹೌದು, ಹಾಂ, ಬ್ಲ್ಯಾಕ್ ಬೆಲ್ಟ್, ಹೌದು, ಕರಾಟೆಗೆ ಸೇರಿದ. ಕರಾಟೆಯಲ್ಲಿ ನಾವು ಸೋತಿದ್ದು, ಆದರೆ ನಮ್ಮ ಹತ್ರ ಆಗಲಿಲ್ಲ. ಆ ಎಕ್ಸಸೈಸ್ ಮತ್ತೊಂದೇನೋ ನಾವು ಸ್ಟ್ರಾಂಗ್ ಆಗಲಿ ನಾವು ಬಿಡ್ತು.
ಅಷ್ಟೆಲ್ಲ ಸ್ಟ್ರಾಂಗ್ ಎಕ್ಸರ್ಸೈಸ್ ಮಾಡ್ಲಿಕ್ಕೆ ನಿಮ್ಮಲ್ಲಿ ಆಗ್ಲಿಲ್ಲ.
ಆದರೆ ಅವನು ಬಿಡಲಿಲ್ಲ. ಅವನು ಬಿಡದಿದ್ದರಿಂದ ಅವನಿಗೆ ಬ್ಲ್ಯಾಕ್ ಬೆಲ್ಟ್ ತಗೊಂಡ. ಮತ್ತೆಲ್ಲ ಟೂರ್ನಮೆಂಟ್ಗಳಿಗೆ ಹೋಗಿ ಬ್ಲ್ಯಾಕ್ ಬೆಲ್ಟ್ ತಗೊಂಡಿದ್ದಾನೆ.
ಹಾ
ಎಲ್ಲ ಡಾಕ್ಯುಮೆಂಟ್ಸ್ಗಳು ಇದೆ.
ಹಾ ಅವ್ರಿಗೆ ಮಾನಸಿಕವಾದ ಸಮಸ್ಯೆ ಯಾವಾಗಿಂದ ಕಂಡು ಬಂತು?
ಅದು ಅಂದರೆ ಒಂದು ಟೂರ್ನಮೆಂಟಿಗೆ ಹೋದಾಗ ಒಂದು ಚಾಪ್ ಇದ್ದದ್ದು ಕುತ್ತಿಗೆ,
ಹಾ
ಅವನ ಎದುರಾಳಿ ಒಂದು ಚಾಪ್ ಕೊಟ್ಟಿದ್ದಾರೆ ಕುತ್ತಿಗೆ.
ಹಾ
ಅದರ ನಂತರ ಅವನಿಗೆ ಸ್ವಲ್ಪ
ಅಲ್ಲಿ ಏನಾದ್ರೂ ನರಕ್ಕೆ ಏನಾದ್ರೂ ಪೆಟ್ಟಾಯ್ತಾ?
ಪೆಟ್ಟಾಗಿತ್ತು. ನರಕ್ಕೆ ಪೆಟ್ಟಾದ ನಂತರ
ಅವ್ರ ವರ್ತನೆಯಲ್ಲಿ ಯಾವ ರೀತಿ ಬದಲಾವಣೆ ಬಂತು?
ಅದು ಬದಲಾವಣೆ ಅಂತ ಹೇಳಿದ್ರೆ ಅವನಿಗೆ ಎಂತ ಕೆಲವು ಸಲ ಎಂತ ಮಾತಾಡ್ತಾನೆ ಅವನಿಗೆ ಗೊತ್ತಿರುವುದಿಲ್ಲ.
ಹಾ
ಅದು ಮತ್ತೆ ನಂತರ ಗೊತ್ತಾದ ನಂತರ, ಓ ನಾನು ಈ ಥರ ಮಾತಾಡಿದ್ದಂತೆ ಅಂದ್ರೆ ಅವನಿಗೆ ಸ್ವಲ್ಪ ಮಾತಾಡಿದಂತೆ ಯಾವ ಥರ ಮಾತಾಡಿದಂತೆ
ಹಾ ಈಗ ತುಂಬಾ ಮಾತಾಡ್ತಾ ಇದ್ರ ಅಥವಾ ಸ್ವಲ್ಪ ಕಮ್ಮಿ ಮಾತಾಡ್ತಾ ಇದ್ರ ಅಥವಾ ಮಾತಾಡಿದ್ನೇ ಮಾತಾಡ್ತಾ ಇದ್ರ?
ಇಲ್ಲ, ಮಾತಾಡಿದ್ದಾನೆ ಮಾತಾಡ್ತಿದ್ದ, ಮಾತಾಡ್ತಿದ್ದ.
ಮಾತಾಡಿದ್ನೇ ಮಾತಾಡ್ತಾ,
ಮತ್ತೆ ಸ್ವಲ್ಪ ರೇಗ್ತಾ ಇದ್ದ, ಸಿಟ್ಟು ಮಾಡ್ಕೊಳ್ತಿದ್ದ.
ಹಾ, ಸಿಟ್ಟು ಮಾಡ್ತಾ ಇದ್ರು.
ಮತ್ತೆ ಮಾನಸಿಕ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿದೆ ಅವನು.
ಹಾ, ಎಲ್ಲಿ ಟ್ರೀಟ್ಮೆಂಟ್ ಮಾಡಿದ್ರಿ? ಯಾವ ಮಾನಸ ಎಲ್ಲಿ ಬರ್ತದೆ?
ಮಾನಸ ಮಾನಸ ಶಿವಮೊಗ್ಗ.
ಶಿವಮೊಗ್ಗದಲ್ಲಿ. ಅಲ್ಲಿ ಏನ್ ಹೇಳಿದ್ರು ವೈದ್ಯರು? ಏನ್ ಹೇಳಿದ್ರು?
ಇದು ಟ್ಯಾಬ್ಲೆಟ್ ತಗೊಂಡ್ರೆ ಅವ್ನು ಸರಿ ಆಗ್ತಾನೆ ಅಂತ ಹೇಳಿದ್ರು.
ಇವನಿಗೇನ ಅಗ್ರೆಸಿವ್ ಗುಣ ಅಥವಾ ಯಾರಾದ್ರ ಮೇಲೆ ಮುಗಿ ಬೀಳುವಂಥದ್ದು ಅಂಥದ್ದೇನು ಸ್ವಭಾವ ಇತ್ತ?
ಇಲ್ಲ ಇಲ್ಲ ಇಲ್ಲ, ಹಾಗೆ ಅವನಿಗೆ ಅಂತ ಹೇಳಿದ್ರೆ ಯಾರು ಅನ್ಯಾಯ ಮಾಡ್ಲಿಕ್ಕೆ ಬಾರ್ದು ಅಷ್ಟೇ, ಹೌದು, ನ್ಯಾಯವಾಗಿರ್ಬೇಕು.
ಏನಿಲ್ಲ. ಅನ್ಯಾಯ ಮಾಡಬಾರ್ದು, ನ್ಯಾಯವಾಗಿ ಇಟ್ಕೋಬೇಕು.
ರವಿ ಅಂತ.
ಇವ ರವಿ.
ಹಾ.
ಶೃಂಗೇರಿ ಹೋಟ್ಲ್, ಶೃಂಗೇರಿ ಹೋಟ್ಲ್.
ಯಾರೋ ಇವನು? ಇವನೇ ಸುಂದ್ರ. ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದ್ರ ಅಂತೆ. ಅತ್ತಲೇ.